ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಭಾನುವಾರ ಬೆಳಿಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ರಾತ್ರಿ ಬಂದಿದ್ದಂತೂ ಬಹಳ ಲೇಟ್ ಆಯಿತು. ಲಾಸ್ಟ್ ಬಸ್ಸಿಗೆ ಬಂದ್ವಿ. ಸುಮಾರು ಒಂದು 9 ಗಂಟೆ 9:15 ಆಗೋಯ್ತು ಮನೆ ರೀಚ್ ಆಗೋ ಅಷ್ಟೊತ್ತಿಗೆ. ಮುಗಿಸ್ಕೊಂಡು ಮಲ್ಕೊಂಡೆ, ಬೆಳಿಗ್ಗೆ ಬೇಗ ಎದ್ದೋಗೋಣ ಅಂತೇಳಿ. ಸೊ ಇವಾಗ ಸುಮಾರು ಒಂದು 5:45ಗೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ಬ್ರಷ್ ಮಾಡಿ ನೀರು ಕುಡಿದು ಹೊರಟೆ. ಯಾಕಂದರೆ ಇನ್ನು ಬಿಸಿಲಾಗ್ಬಿಡುತ್ತೆ. ಬಿಸಿಲಾದ್ರಂತೂ ಯಪ್ಪ ನಿಂತ್ಕೊಳ್ಳೋಕ್ಕೆ ಆಗಲ್ಲ. ಅದ್ರ ಜೊತೆಗೆ ನಾನು ಬೇಗ ಈ ಕೆಲಸ ಮುಗಿಸ್ಕೊಂಡ್ರೆ ಇನ್ನೊಂದು ಕೆಲಸಗಳಾಗತ್ತೆ ಅಂತ ಹೇಳ್ಬಿಟ್ಟು ಸೊ ನಾನು ಹೋಗ್ತಾ ಇದ್ದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ವೆದರ್ ಅಂತೂ ಸಿಕ್ಕಾಪಟ್ಟೆ ಕೂಲಾಗಿರುತ್ತೆ. ಎಷ್ಟು ನಿಶಬ್ದವಾಗಿದೆ ಅಂತಂದರೆ ಇದಂತೂ ತುಂಬ ನನ್ಗೆ ಅಡಿಟ್ ಆಗ್ಬಿಟ್ಟೈತೆ. ಆರಾಮಾಗಿ ನನ್ನ ಪಾಡಿಗೆ ನಾನು ಎದ್ದವಳು ತಗೋ ತಗ ತಗ ಅಂತ ಫಾಸ್ಟಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಾರೋ ಎದುರುಗ ಅಣ್ಣರು ಅವರು ಕೂಡ ಹೊಲ ಒಳಗೆ ಹೋಗ್ತಾರೆ, ಅವರು ಸಿಕ್ಕೊಂಡ್ರು. ನನ್ನ ಪಾಡಿಗೆ ನಾನು ವಿಡಿಯೋ ಮಾಡ್ಕೊಂಡು ಸುತ್ತ ನೋಡಿ, ಈಗಿನ ಸೂರ್ಯ ಉದಯ ಆಗ್ತಿರೋದು ಕೂಡ ಕಾಣಿಸ್ತಾ ಇರುತ್ತೆ ನಿಮಗೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಆದರೂ ಇವಾಗ ಸ್ವಲ್ಪ ಬಿಸಿಲುಗಳೆಲ್ಲ ಜಾಸ್ತಿ ಆಗೋದ್ರಿಂದ ಬೇಗ ಬೆಳಕಾಗಿರೋ ಥರ ಅನಿಸುತ್ತೆ. ಈಗಿನ್ನೂ ಕರೆಕ್ಟಾಗಿ 6:30 ಕೂಡ ಆಗಿಲ್ಲ ಫ್ರೆಂಡ್, 6:15 ಇವಾಗ ಅನಿಸುತ್ತೆ, 6:30 ಆಗಿಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಅದು ಪಕ್ಷಿಗಳ ಸೌಂಡ್ ಎಲ್ಲ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಬೇರೆ ಥರ ಡಿಸ್ಟರ್ಬೆನ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ಅದು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಕೇಳೋದಕ್ಕೆ ಬಹಳ ಹಿತಕರವಾಗಿದೆ. ಎಲ್ಲ ಫೀಲ್ ಮಾಡಿಕೊಂಡು ನಾನು ವಿಡಿಯೋ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಹೊರಡ್ತಾ ಇದ್ದೆ ಫ್ರೆಂಡ್ಸ್. ಇವತ್ತು ಮಾತೆ ಮುರಿಯೋದಿದೆ, ಅಂದರೆ ಇವತ್ತು ಎರಡನೇ ದಿನ ಮುರಿತಾ ಇರೋದು ನಮ್ಮದು. ಈ ಸರಿ ಕೂಡ ಒಂದ್ಸಮ ಬಂದಿಲ್ವಂತೆ, ನೋಡೋಣ, ನಾನು ಹೋಗ್ತೀನಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ. ಪರವಾಗಿಲ್ಲ, ಒಂದ್ಸಮ ಬಂದಿದ್ರು ಏನು ಬೇಜಾರಿಲ್ಲ ಫ್ರೆಂಡ್ಸ್. ಯಾಕಂತಂದರೆ ಸುಮ್ಮನೆ ಆಳ್ಗಳು ಸಿಗಲ್ಲ, ಅವ್ರನ್ಗೆ ಹೋಗೋರ್ದು ಇವ್ರನ್ಗೆ ಹೋಗೋರ್ದು ಸಾಕಾಗುತ್ತೆ. ಆರಾಮಾಗಿ ಅಮ್ಮವ್ರೇನೆ ಸಿಕ್ತಷ್ಟು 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 ನಿಧಾನಕ್ಕೆ ಮುರ್ಕೋತಾರೆ. ನಾನು ಅನ್ಕೊಂಡೆ ಬಂದಲ್ಲ ಒಂದೇ ಸರಿ ಕೆಲಸ ಮುಗಿಸ್ಬಿಟ್ಟು ಮಾತೆ ಮುರ್ಕೊ ಒಬ್ಬರೊಬ್ಬರೇ ಸಾಕಾಗ್ತಾರೆ, ನಾನು ಮುರಿದ್ಕೊಟ್ಟು ಹೋಗೋಣ ಅಂತಲೇ ಬಂದೆ. ಬಟ್ ನಮ್ಮಮ್ಮ ಬೇಡ ಕಣವ, ಅದೇ ನಿನ್ನ ಕೆಲಸ ನೋಡೋಕೆ ನಾನು ಮಾಡ್ಕೋತೀನಿ ಅಂತ ಅವ್ರಂದರು. ನೋಡೋಣ, ನೋಡ್ಬಿಟ್ಟು ಆಮೇಲೆ ನಾನು ಡಿಸೈಡ್ ಮಾಡಬೇಕು ಏನು ಮಾಡೋದು ಅಂತ. ನೋಡಿ ಮಳೆ ಒಂದು ವಾರ ಸತತವಾಗಿ ಸಿಕ್ಕಾಪಟ್ಟೆ ಮಳೆ ಆಯ್ತವ ಕಂಟಿನ್ಯೂಸ್ಸು. ಈ ಒಡೆದಿದ್ದ ಬಿಸಿಲು ತಾಳಕ್ಕೆ ಮಳೆ ಊದೇ ಇಲ್ವೇನೋ ಅನ್ಸುತ್ತೆ, ಅಷ್ಟು ನೆಲ ಎಲ್ಲ ಒಣಗೋಗ್ಬಿಟ್ಟೈತೆ. ಅದೆಲ್ಲ ಅಷ್ಟು ತೇವ ಇರೋದೆಲ್ಲ ಕೂಡ ಒಣಗೋಗ್ಬಿಟ್ಟೈತೆ. ನೋಡೋಣ, ಬಿಸಿಲು ನೋಡಿ ನಿಧಾನ ಕಂಡುಬಿಡ್ತೈತೆ. ಬಿಸಿಲಿನ ಕಣ್ಣು ಅದು ಜೋಳದ ಒಳಗಡೆ ಬಿಸಿಲು ಆಗ್ತಿದ್ದಂಗೆ ಒಳಗಡೆ ಇರೋಕ್ಕೆ ಆಗಲ್ಲ ಫ್ರೆಂಡ್. ಆ ಬಿಸಿಲಿಗೂ ಹೆಂಗೆ ಆಗ್ತಿರುತ್ತೆ ಅಂದರೆ ಯಪ್ಪ ದೇವ್ರೇ, ಅದೇ ಉದ್ದೇಶಕ್ಕೆ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಅದಕ್ಕೆ ಪ್ರೀ ಪ್ಲ್ಯಾನ್ ಮಾಡ್ಕೊಂಡೇ ಬಂದಿದ್ದೀನಿ ನಾನು. ನೋಡ್ತಾ ಇರ್ಬೋದು ನೀವು ಫ್ರೆಂಡ್ಸ್, ಜೋಳ ಎಲ್ಲ ಇದು ಚೆನ್ನಾಗಾಗಿ ಚಿಕ್ಕ ಪೈರು ಇತ್ತಲ್ವ, ಅದು ಪೈಪ್ ಎಳಿಯೋದೆಲ್ಲ ನಾನು ವಿಡಿಯೋ ಮಾಡಿದ್ನಲ್ಲ ಲಾಸ್ಟ್ ಟೈಮು, ಅದು ಪೈರಿರೋದು ಪರವಾಗಿಲ್ಲ, ಸುಮಾರಾಗಿ ಬಂದೈತೆ. ಇನ್ನು ಪಕ್ಕದ ಬಂದು ಇವಾಗ ಮುರಿತಾ ಇರುವಂಥದ್ದು, ಅದು ಕೂಡ ಒಂದು ಸಮ ಬರಲಿಲ್ಲ, ನೋ ಪ್ರಾಬ್ಲಮ್, ನಿಧಾನಕ್ಕೆ ಬರಲಿ. ನಾನು ಅವಾಗಲೇ ಹೇಳ್ದಾಗೆ ಆಳ ಸಿಗಲ್ಲ, ಅಮ್ಮವ್ರು ನಿಧಾನಕ್ಕೆ ಸಿಗ್ತಾರೆ, ಸಿಕ್ತಷ್ಟು ಮುರ್ಕೊಂತಾರೆ ನೀರು ಹಾಯಿಸ್ಕೊಂಡು. ಪರವಾಗಿಲ್ಲ, ಇದು ಚೆನ್ನಾಗಿ ಬಂದಿದೆ. ಕಳೆ ಅಂತೂ ಇನ್ನೇನು ಹುಳಿನ ಔಷಧಿ ಇನ್ನೊಂದ್ಸರಿ ಹೊಡಿಸ್ಬೇಕೇನೋ, ಅದಕ್ಕೂ ಉಪ್ಪು ಹಾಕಬೇಕು ಅನ್ನೋ ಪ್ಲಾನಲ್ಲಿ ಇವತ್ತು ಬಂದೆ. ಆದರೆ ಬೇಡ, ಇನ್ನೂ ಒಂದು ವಾರ ಹೋಗಲಿ, ಅದು ಮೋಟ್ರು ಬೇರೆ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿತ್ತು.
ಅದನ್ನು ರೆಡಿ ಇತ್ತಪ್ಪ ಅಂತಂದರೆ ಅದು ನಾನು ಇವತ್ತೇ ಹಾಕ್ಬಿಡ್ತಿದ್ದೆ. ಬಟ್ ಅದು ಸ್ವಲ್ಪ ಪ್ರಾಬ್ಲಮ್ ಇತ್ತಲ್ಲ, ರೆಡಿ ಮಾಡಿಸೋ ಹೋಗೋದು ಲೇಟ್ ಆಗುತ್ತೆ ಅಂತೇಳಿ ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡೆ. ಅಮ್ಮರು ನಾವೇ ಹಾಕೋತೀವಿ ಅಂದರು. ನಂತರ ನಾನು ನಮ್ಮೊಲ ಎಲ್ಲ ಮುಗಿಸ್ಕೊಂಡು, ಜೊತೆಗೆ ನಾನು ಮಾತೆ ಮುರಿದಿದ್ದೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಬರ್ತಿದ್ದಾಗೆ ಪಟ್ ಪಟ್ ಅಂತಾಗೆ ಮಾತೆ ಮುರಿಯೋಕ್ಕೆ ಶುರು ಮಾಡಿ ಬೇಗ ಒಂದು 9 ಗಂಟೆಗೆಲ್ಲ ಮುರಿದಾಯಿತು. ಆ ಅಣ್ಣನಿಗೂ ಕೂಡ ಫೋನ್ ಮಾಡಿ ಟೆಂಪೋಗೂ ಕೂಡ ಎತ್ತಾಕಿ ಅಮ್ಮರಿಬ್ಬರನ್ನು ಊರಿಗೆ ಕಳಿಸ್ದೆ. ಸಚ್ಚು ಕೂಡ ಬಂದಿದ್ದ, ಅವ್ರನ್ನ ಕಳಿಸ್ಬಿಟ್ಟು ಇಲ್ಲಿ ನಮ್ಮ ಬೋರೆ ಹೊಲ್ದ ಹತ್ರ ಬರೋಣ, ನೋಡ್ಕೊಂಡು ಹೋಗೋಣ ಅಂತೇಳಿ ಅನ್ನಿಸ್ತು. ಇಲ್ಲಿಗೂ ಬಂದೆ. ಲಾಸ್ಟ್ ವೀಕ್ ಬಂದಾಗಲೇ ನಾನು ಪ್ಲಾನ್ ಮಾಡ್ಕೊಂಡೆ ಹೋಗಿ ಬಂದ್ಬಿಡೋಣ ಅಲ್ಲಿಗೆ ಇಲ್ಲಿಗೆ ಎಲ್ಲ ಕಡೆ ಅಂತ. ಬಟ್ ಬಂದು ಬೆಳಿಗ್ಗೆ ಬಂದವಳು ಟೈಮ್ ಆಗೇ ಬಿಡ್ತು. ಬಟ್ ಇವತ್ತು ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ದೆ. ನೋಡಿ ಕಡ್ಡಿ ಎಲ್ಲ ಆ ಕಡೆದಂತೂ ಅರ್ಧಂಬರ್ಧ ಕೊಯ್ಕೊಂಡ್ರು, ಮಿಕ್ಕಿದೆಲ್ಲ ರೋಟ್ರಿ ಓಡಿಸಿದ್ದಾರೆ, ಅದಕ್ಕೆ ಕಡ್ಡಿ ಕಡ್ಡಿ ಥರ ಹಾಗೆ ಕಾಣಿಸ್ತಾ ಇದೆ. ಮತ್ತೆ ಮಳೆ ಬಂದಿದ್ದ ಪ್ರಭಾವ ಫ್ರೆಂಡ್ಸ್, ನಮ್ಮ ಸಡ್ಡು ಕೂಡ ಏನಾಗಿದೆ ಅಂತಂದ್ರೆ ಫುಲ್ಲು ಒಂಟೆ ಹೋಗೋ ಥರ ಫುಲ್ಲು ಹಿಂಗೆ ಫುಲ್ ಅಗ್ಲಕ್ಕಿದ್ದಿದ್ದು ಬಂದು ಒಂದ್ ಕಡೆಗೆ ಆಗೋಗ್ಬಿಟ್ಟೈತೆ ಮಳೆ ಪ್ರಭಾವ. ಅದು ಸೌದೆಗಳದ್ದು ಮರಗಳೆಲ್ಲ ಸ್ವಲ್ಪ ತುಕ್ಕಿಡ್ಕೊಂಡಿತ್ತು, ಅದ್ರ ಜೊತೆಗೆ ಮಳೆ ಬಂದಿದ್ದಕ್ಕೆ ಅದು ಕೂಡ ಆ ಥರ ಆಗೋಗ್ಬಿಟ್ಟೈತೆ. ನಾನು ಬಂದೆ, ಸದ್ಯ ಕರೆಂಟ್ ಇತ್ತು, ನಾನು ಅಲ್ಲಿ ಕೈಕಾಲು ಮುಖ ತೊಳ್ಕೊಂಬರೋಕ್ಕಾಗಲಿಲ್ಲ. ಇಲ್ಲೇ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಸುತ್ತ ನೋಡ್ತಾ ಇದ್ದೆ. ನೋಡಿ ಇಲ್ಲಿ ಯಾವಾಗಲೂ ಹಂಗೆ ಎಲ್ಲೋ ಅವಶ್ಯಕತೆ ಬಿದ್ದಾಗ ಮಾತ್ರ ಯಾರಾದರೂ ಒಬ್ಬೊಬ್ರು ಇರ್ತಾರೆ, ಜನಗಳೇ ಕಾಣಿಸಲ್ಲ ಗೊತ್ತಾ. ಅಷ್ಟಾಗಿ ನಾನು ಹೇಳ್ತಿದ್ನಲ್ಲ ಅವಾಗೆಲ್ಲ ವಿಡಿಯೋಸಲ್ಲಿ, ಅಷ್ಟಾಗಿ ಯಾರೂ ಜನಗಳೆಲ್ಲ ಜಾಸ್ತಿ ಇರೋದಿಲ್ಲ, ಕೆಲಸ ಇದ್ದರೆ ಮಾತ್ರ ಇರ್ತಾರೆ, ಇಲ್ಲಾಂದರೆ ಹೋಗ್ತಾರೆ. ಸೊ ಹಾಗೆ ಮುಂದೆ ಬರ್ತಾ ಮಾವಿನ ಮರದ ಹತ್ರ ಬರ್ತಾ ನಮ್ಮ ದೇವ್ರಿಗೂ ಕೈ ಮುಗಿದು ಸಾಕ್ತಾ ಇತ್ತು ದಾರಿ. ಬಿಸಿಲು ಕೂಡ ವಿಪರೀತ ಆಗಿತ್ತು. ಫ್ರೆಂಡ್ಸ್, ಜೀವನದಲ್ಲಿ ನಂಬಿಕೆ ಅನ್ನೋದು ಎಷ್ಟು ಮುಖ್ಯ ಅಲ್ವಾ? ನನ್ನ ಪ್ರಕಾರ, ನನ್ನ ಅನುಭವದ ಪ್ರಕಾರ ನನ್ಗನ್ಸಿದ್ದಿಷ್ಟೇ, ಪ್ರೀತಿ ಇಲ್ದಿರಬೇಕಾದ್ರೆ ಬದುಕ್ಬೋದು, ಜೀವನ ಕೂಡ ಮಾಡ್ಬೋದು. ಆದರೆ ನಂಬಿಕೆ ಇಲ್ಲದೆ ಇರೋ ಜಾಗದಲ್ಲಿ ಒಂದು ಕ್ಷಣ ಕೂಡ ನಾವು ನಿಲ್ಲೋದಿಕ್ಕೂ ಆಗಲ್ಲ, ಬದುಕೋದಿಕ್ಕೂ ಆಗಲ್ಲ. ನಾಳೆ ಏನು ಮಾಡಬೇಕು ಅನ್ನೋದನ್ನ ನಾವು ಇವತ್ತೇ ಕೂಡ ಪ್ಲಾನ್ಗಳು ಇಟ್ಕೊಂಡು ಮಲ್ಕೋತೀವಿ. ಬಟ್ ಇವತ್ತೊಂದು ಇವತ್ತಿಗೆನೆ, ನಾಳೆ ನಾಳೆಗೆ ಹೌದು ಇರ್ಬೋದು, whatever it is, but ನಮಗೆ ಏನಾದರೂ ಒಂದು ಥಾಟ್ ಇದ್ದೇ ಇರುತ್ತೆ, ನಾಳೆ ಇದು ಇದು ಮಾಡಬೇಕು, ಈ ಥರ ಇರುತ್ತೆ ಅನ್ನೋ ಪ್ಲಾನ್ ಇರುತ್ತೆ. ಅಂದರೆ ಅದು ನಂಬಿಕೆ, ನಾಳೆ ನಾವು ಬದುಕ್ತೀವಿ, ನಾವು ಮಾಡ್ತೀವಿ, ಅದೊಂದು ನಂಬಿಕೆ ಮೇಲೆ. ನಂಬಿಕೆನೇ ಇಲ್ದಿರ ಪ್ರತಿಯೊಂದು ಅಷ್ಟೇ ಅಲ್ವಾ? APJ Abdul Kalam ಅವರು 2001ರಲ್ಲಿ ಯಾವುದೋ ಒಂದು ಹಾಲಲ್ಲೇನೋ ಸ್ಪೀಚ್ದೋ ಏನೋ ಫಂಕ್ಷನ್ ಇರುತ್ತಂತೆ, ಆ ಟೈಮಲ್ಲಿ ಹೇಳ್ತಾರಂತೆ, ನನಗೆ ಏನು ಯಾರಿಗೂ ತೊಂದರೆ ಕೊಡದೇ ಇರುವಂತಹ ಸಾವು ಬರಲಿ ಅನ್ನೋದನ್ನೇ ನಾನು ನಂಬಿದ್ದೀನಿ, ನೀವು ಕೂಡ ಅದನ್ನೇ ನಂಬಿ. ಈ ನಂಬಿಕೆ, ಅವ್ರ ನಂಬಿಕೆ ಇತ್ತಂತೆ, ನಾನು ಯಾರಿಗೂ ತೊಂದರೆ ಕೊಡ್ದಿರ ನಾನು ಸಾವು ಬರುತ್ತೆ, ಯಾರಿಗೂ ತೊಂದರೆ ಆಗಲ್ಲ ನನ್ನ ಕಡೆಯಿಂದ ಅಂತ. ಅದೇ ತರ ಅವ್ರ ನಂಬಿಕೆ ನಿಜ ಆಗತ್ತಂತೆ. 2015ರಲ್ಲಿ ಯಾವುದೋ ಒಂದು ಫಂಕ್ಷನ್ ಇದೇ ತರ ಭಾಷಣ ಮಾಡೋದಕ್ಕೆ ಅಂತ ಹೋದಂತ ಟೈಮಲ್ಲಿ ಅವರು ಹಿಂಗೆ ಡೈರೆಕ್ಷನ್ ಅಲ್ಲಿ ನಿಂತ್ಕೋತಾರಂತೆ, ಇನ್ನೇನ್ ಸ್ಪೀಚ್ ಮಾಡ್ಬೇಕು ಅವ್ರು, ಇದ್ದಕ್ಕಿದ್ದಾಗೆ ಹಾರ್ಟ್ ಅಟ್ಯಾಕ್ ಆಗಿ ನಿಂತಿದ್ದವರು ಕೆಳಗಡೆ ಕುಸ್ತು ಬೀಳ್ತಾರೆ. ಸೊ ಅಲ್ಲಿಗೆ ಅವರ ಉಸಿರು ನಿಂತೋಗುತ್ತೆ. ಕೊನೆಗೂ ಅವರ ನಂಬಿಕೆ ನಿಜ ಆಯ್ತಲ್ವಾ ಫ್ರೆಂಡ್? ಆ ಒಂದು ವಿಷಯ ಇರ್ಬೋದು. ಹಾಗೆ ಇವಾಗ ಒಂದು ಮಗು ಆದ್ರೂ ಅಷ್ಟೇ, ತುಂಬಾ ಜೋರ್ ಜೋರಾಗಿ ಅಳ್ತಿರ್ತೀವಿ, ಯಾರು ಕರೆದ್ರೂ ಹೋಗಲ್ಲ, ಯಾರ ಹತ್ರನೂ ಹೋಗಲ್ಲ. ಅದೇ ಅವ್ರ ಅಮ್ಮ ನೋಡಿದ ತಕ್ಷಣ, ಅವ್ರ ಅಮ್ಮ ಎತ್ಕೊಂಡಿದ ತಕ್ಷಣ ಹೋಗಿ ಅಳು ನಿಲ್ಸುತ್ತೆ.
ಆರಾಮಾಗಿ ಆಗ್ಬಿಡುತ್ತೆ ಅದು. ಅದಕ್ಕೆ ಏನಂತಂದ್ರೆ ನಮ್ಮವರು, ನಮ್ಮದು, ಅವ್ರಮ್ಮ ಆ ಮುಖ ನೋಡಿದ ತಕ್ಷಣ ಏನೋ ಒಂದು ನಂಬಿಕೆ ಅದ್ರ ಮೇಲೆ. ಇವಾಗ ಒಂದು ಕಾಗೆ ಆಗ್ಬೋದು, ಒಂದು ಪಕ್ಷಿ ಆಗ್ಬೋದು, ಒಂದು ಲೈನ್ ಮೇಲೆ ಲೈನ್ಗಳ ಮೇಲೆಲ್ಲ ಹೋಗಿ ಕೂತ್ಕೊಳ್ಳುತ್ತೆ, ಒಂದು ಸಣ್ಣ ಪುಟ್ಟ ಕೊಂಬೆ ಮೇಲೆಲ್ಲ ಹೋಗಿ ಕೂತ್ಕೊಳ್ಳುತ್ತೆ. ಅವ್ರಿಗೇನು ಗ್ಯಾರಂಟಿ? ನನಗೆ ಗ್ಯಾರಂಟಿ ಬೀಳಲ್ಲ ಅನ್ನೋ ಒಂದು ನಂಬಿಕೆ. ಆ ನಂಬಿಕೆ ಅನ್ನೋದು ಎಷ್ಟು ಸ್ಟ್ರಾಂಗ್ ಅಂತಂದ್ರೆ ಅದು ಮನುಷ್ಯನ ಜೀವನದಲ್ಲಿ ಆಗ್ಬೋದು, ಇನ್ನೇನು ಪ್ರತಿಯೊಂದಕ್ಕೂ ಅಷ್ಟೇ. ಪ್ರೀತಿ ಇಲ್ಲ ಅಂದ್ರೂ ಪರವಾಗಿಲ್ಲ ರೀ, ಮೇನ್ ನಂಬಿಕೆ ಇರಬೇಕು ಮನುಷ್ಯನ ಜೀವನದಲ್ಲಿ. ನಾವು ಹುಟ್ಟಿದಾಗಿಂದ ಹಿಡಿದು ಸಾಯೋವರೆಗೂ ನಂಬಿಕೆ ಅನ್ನುವಂತಹ ಒಂದು ಹೆಜ್ಜೆಯನ್ನ ಇಟ್ಕೊಂಡೇ ಅದನ್ನ ನಂಬ್ಕೊಂಡೇ ಬದುಕ್ತಾ ಬರ್ತೀವಿ. ಅವಾಗಷ್ಟೇ ನಮ್ಮ ಬದುಕು ಸುಂದರವಾಗಿರುತ್ತೆ. ಜೊತೆಗೆ ನಂಬಿಕೆ ಇದ್ರೇನೆ ಎಲ್ಲವೂ ಸಾಧ್ಯ. ನಮಗೆ ನಂಬಿಕೆ ಇರ್ಬೇಕ್ರಿ, ಮೇನ್ ಸೆಲ್ಫ್ ಕಾನ್ಫಿಡೆನ್ಸ್. ನಮಗೆ ನಂಬಿಕೆ ಇಲ್ಲ ಅಂತಂದ್ರೆ ಏನನ್ನೂ ಮಾಡೋದಿಕ್ಕಾಗೋದಿಲ್ಲ ಅಲ್ವಾ? ಸೊ ನಂಬಿಕೆ ಅನ್ನೋದು ಬಹಳ ಮುಖ್ಯ ನಮ್ಮ ಜೀವನಕ್ಕೆ ಅಂತ ಹೇಳಿ. ನಾವು ಸೋತಾಗ, ಗೆದ್ದಾಗ, ಕುಗ್ಗೋದಾಗ ಎಲ್ಲ ಟೈಮಲ್ಲೂ ಕೂಡ ಈ ಒಂದು ಪದವನ್ನ ನಾವು ಮತ್ತೆ ನಂಬಬೇಕು. ನಂಬಿಕೆ ನಂಬಿಕೆನೇ ಇರಬೇಕು ಅಷ್ಟೇ. ವ್ಲಾಗಿಗೆ ಬರೋಣ ಫ್ರೆಂಡ್ಸ್. ಹೊಲ್ದತ್ರದಿಂದ ಮುಗಿಸ್ಕೊ ಬರ್ತಿದ್ದಾಗೆ ನಮ್ಮ ದೊಡ್ಡಮ್ಮ ಅಲ್ಲೇ ಪಕ್ಕದೂರ್ಗೆ ಹೋಗಿ ನಾನ್ ವೆಜ್ ತರೋದಕ್ಕೆ ಅಂತ ಹೋಗ್ತಾ ಇದ್ದೆ. ಪಾಪು ಕೂಡ ಕರ್ಕೊಂಡ್ ಬರ್ತಾ ಇದ್ರು. ಅಲ್ಲಿಗೆ ನಾನು ಸಿಗ್ದೆ. ಪಾಪನು ಕೂಡ ಕರ್ಕೊಂಡು ಬಂದು ಹುಡುಗರು ಫ್ರೆಶ್ ಅಪ್ ಮಾಡಿಸಿ ನಾನು ಕೂಡ ಮುಗಿಸ್ಕೊಂಡು ಇನ್ನೇನು ನಾನ್ ವೆಜ್ ತರ್ತೀನಿ ಅಂದ್ರೆಲ್ಲ ರೆಡಿ ಮಾಡ್ಕೋಣ ಅಂತ ಅನ್ಕೊಂಡು ಬಂದೆ. ಅಷ್ಟೊತ್ತಿಗೆ ಇಬ್ರಿಗೂ ಸ್ನಾನ ಮಾಡಿಸಿದೆ. ಊಟ ಮಾಡೋ ಅಷ್ಟೊತ್ತಿಗೆ ಅಮ್ಮ ಬಂದೇ ಬಿಡ್ತು. ಬರ್ತಿದ್ದಾಗೆ ಮಸಾಲೆಗೆ ರೆಡಿ ಮಾಡ್ಕೊಡ್ತು. ನಾನು ಕೂಡ ರೆಡಿ ಮಾಡಿಸ್ಕೊಂಡು ನಾನೇ ಒಗ್ಗರಣೆಗೆ ಹಾಕ್ತೀನಿ ಕೊಡಮ್ಮ ಅಂತ ಇಸ್ಕೊಂಡು, ನೀವು ನೋಡಿದ್ಬೋದು, ಆಗಲೇ ನಾನು ವಿಡಿಯೋದಲ್ಲಿ ತೋರಿಸ್ದೆ. ಒಗ್ಗರಣೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಸ್ವಲ್ಪ ಅದಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಚಿಕನ್ ತೊಳ್ಕೊಟ್ಟಿತ್ತು, ಅದನ್ನು ಹಾಕೊಂಡು ಸ್ವಲ್ಪ ಅರಿಶಿನ ಪುಡಿ, ಸಾಲ್ಟ್ ಹಾಕೊಂಡು ಚೆನ್ನಾಗಿ ಹಿಂಗೆ ಕುಕ್ಕರಲ್ಲಿ ಎತ್ತಿ ನಾನು ಅದೆಲ್ಲ ಕುಲಿಕೊಂಡೆ. ಅದಾದ ನಂತರ ಮಸಾಲೆಗೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಅವಾಗಲೇ ತೋರಿಸ್ದೆ ಮಸಾಲೆ ಐಟಮ್ಸ್ ಎಲ್ಲ. ಸೊ ಅದನ್ನು ಹಾಕೊಂಡು ರುಬ್ಕೊಂಡು ಕೆಳಗಡೆ ಚಾಕು ಕೂಡ ಕಾಯಕ್ಕಿಟ್ಟಿದ್ದೆ. ಅದನ್ನು ಹಾಕೊಂಡು ಚೆನ್ನಾಗಿ ತಿರುಗಿಸಿ, ಅದೇನಾದರೂ ಕಾಲ್ದುಳ ಕಣ್ಣೆಸರಾಗಿರುತ್ತೆ ಅಂತ ಹೇಳ್ತಾರೆ, ಆ ಒಂದು ನಂಬಿಕೆಗೋಸ್ಕರ ಹಾಕ್ತಾರೆ. ಸೊ ಅದನ್ನು ಕೂಡ ಮುಗಿಸಿ ಮಸಾಲೆ ಕಾಳೆಲ್ಲ ಹಾಕಿದ್ದೆ ಅಲ್ವಾ, ಚೆನ್ನಾಗಿ ಆಲ್ರೆಡಿ ಚಿಕನ್ ಚೆನ್ನಾಗಿ ಹಿಡ್ದಿತ್ತು. ಇದು ಬಂದು ಮಾಂಸದ ಕೋಳಿ ಆಗಿರೋದ್ರಿಂದ ಅಲ್ಲಿ ಒಗ್ಗರಣೆನಲ್ಲೇ ಆಲ್ಮೋಸ್ಟ್ ಬೇಯ್ಕೊಳ್ಳುತ್ತೆ. ಸೊ ಫೈನಲಿ ಬಿಸಿ ಬಿಸಿಯಾದಂತಹ ಚಿಕನ್ ಚಾಪ್ಸ್, ಅಂದರೆ ಸ್ವಲ್ಪ ಗಟ್ಟಿಗೆ ಮಾಡಿದ್ದೀನಿ, ಚಾಪ್ಸ್ ಟೈಪಲ್ಲೇ, ಸಾಂಬಾರು ಜಾಸ್ತಿ ಮಾಡಲಿಲ್ಲ. ಸೊ ಫೈನಲಿ ರೆಡಿ ಆಯಿತು. ನಮ್ಮ ಹುಡುಗರಿಗೂ ಕೂಡ ಟೇಸ್ಟ್ ತೋರಿಸಿ ನಾನು ಕೂಡ ಊಟವನ್ನು ಸವಿತಾ ಇದ್ದೀನಿ. ನಮ್ಮ ಪುಟ್ಟಗೊಂಬೆ ನೋಡಿ. ಇದಾಗಿತ್ತು ಭಾನುವಾರದ ಬಾಡೂಟದ ಕತೆ ಫ್ರೆಂಡ್ಸ್. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Bye, take care.